ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಮೂಸಂಬಿ ಕಿತ್ತಳೆ ಹಣ್ಣು ಜೆಲ್ ಮಾಡ್ತಾಯಿದ್ದೀನಿ. ಎರಡು ತಗೊಂಡಿದ್ದೀನಿ ನೋಡಿ, ಎರಡು ಕಿತ್ತಳೆ ಹಣ್ಣು ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲು ಸಕ್ಕರೆ ತಗೊಂಡಿದ್ದೀನಿ. ಮತ್ತು ಸಕ್ಕರೆ ಪೌಡ್ರು ಒಂದು 4 ಸ್ಪೂನ್ ತಗೊಂಡಿದ್ದೀನಿ. ಇದು ನೋಡಿ, ಒಂದು ಮುಕ್ಕಾಲು ಬಟ್ಲು ಕಾರ್ನ್ಫ್ಲೋರ್. ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಈ ಥರ ಕಟ್ ಮಾಡ್ಕೊಂಡು ಕಿತ್ತಳೆ ಹಣ್ಣನ್ನ ನೋಡಿ, ಈ ಥರ ರಸ ಹಿಂಡ್ಕೊಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎರಡರಾಗೂ ಎಲ್ಲ ಹಿಂಡ್ಕೊಂಡಿದ್ದೀನಿ ನೀಟಾಗಿ. ಇವಾಗ ಒಂದು ಪಾತ್ರೆಗೆ ಸೋಸ್ಕೊಳ ನೀಟಾಗಿ. ನೋಡಿ ಫ್ರೆಂಡ್ಸ್, ಎಲ್ಲ ಸೋಸ್ಕೊಂಡೆ. ಇವಾಗ ಸಕ್ಕರೆ ಹಾಕೋಣ. ನೋಡಿ ಫ್ರೆಂಡ್ಸ್, ಸಕ್ಕರೆ ಹಾಕಿದ್ದೀನಿ. ಇವಾಗ ಕಾರ್ನ್ಫ್ಲೋರ್ ಹಾಕಿ ಗಂಟು ಇಲ್ದಿರೆ ಕಲಿಸ್ಕೋಬೇಕು. ನೋಡಿರಿ, ನೀಟಾಗಿ ಕಲ್ಸ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಅಂಟಿಸಿ ಗ್ಯಾಸ್ ಮೇಲೆ ಇಕ್ಕೋಣ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಸ್ಟವ್ ಅಂಟಿಸಿ ಇಕ್ಕಿದ್ದೀನಿ. ಕೈ ಬೀಡ್ದಿರೆ ಕಲ್ಸ್ಕೋಬೇಕು ಈ ಥರ. ತಳ ಅಂಟು ಬಿಡ್ತೈತೆ ಅಂತ ನೀಟಾಗಿ ಕಲ್ಸ್ಕೋಬೇಕು. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಗಟ್ಟಿ ಆಗೈತೆ. ತುಪ್ಪ ಹಾಕ್ತಾ ಇರ್ಬೇಕು ಸ್ವಲ್ಪ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇದು ಆಗೈತೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿರಿ, ಇಷ್ಟು ತಿಕ್ನೆಸ್ಸಾಗಿ ಬಂದರೆ ಸಾಕು. ನೋಡಿ ಫ್ರೆಂಡ್ಸ್, ಒಂದು ತಟ್ಟೆಗೆ ಸ್ವಲ್ಪ ಆಯಿಲ್ ಹಾಕಿ ಎಲ್ಲ ಇದು ಮಾಡಿ ಪೂರ್ತಿ ತಟ್ಟೆ ಎಲ್ಲ ಸವರ್ಕೊಂಡಿದ್ದೀನಿ. ಇವಾಗ ಅದು ನೋಡಿ ಫ್ರೆಂಡ್ಸ್, ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆರಬೇಕಿತ್ತು, ಆದರೆ ಆವಾಗ ಕಟ್ ಮಾಡೋಕೆ ಚೆನ್ನಾಗಿರ್ತೈತೆ.
ಜಲ್ಲಿ ಥರ ಆಗ್ತೈತೆ ನೋಡಿ ಫ್ರೆಂಡ್ಸ್. ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಇದು ನಾನು ಪುಡಿ ಮಾಡ್ಕೊಂಡು ಇಕ್ಕೊಂಡಿದ್ನಲ್ಲ ಸಕ್ಕರೆ ಪೌಡ್ರು ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಎತ್ಕೊಂಡು ಒಂದೊಂದು ಈ ಥರ ಡಿಪ್ ಮಾಡಿ ಹಾಕೋದು. ನೋಡಿ ಜೆಲ್ಲಿ. ನೋಡಿ ಫ್ರೆಂಡ್ಸ್, ಎಲ್ಲ ಸಕ್ಕರೆ ಪುಡಿದಾಗೆಲ್ಲ ಡಿಪ್ ಮಾಡಿದ್ದೀನಿ ನೋಡಿ. ಜೆಲ್ಲಿ, ಕಿತ್ತಳೆ ಹಣ್ಣು ಜೆಲ್ಲಿ ಎಷ್ಟು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಮಕ್ಳಿಗೆ ಮಾಡಿಕೊಡಿ ಮನೇಲಿ, ಇಷ್ಟಪಡ್ತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇನ್ನೊಂದು ವಿಡಿಯೋ ಸಿಕ್ಕಣ. Bye friends.